ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಒಳ ಮೀಸಲಾತಿ ಹೋರಾಟಕ್ಕೆ ಈಗ ಸಾರ್ಥಕತೆ ಭಾವ ಬಂದಿದೆ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ನೀಡೋಕೆ ಒಪ್ಪಿಗೆ ಸೂಚಿಸಿ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಒಳ ಮೀಸಲಾತಿ ಎಂದೇ ಗುರುತಿಸಲ್ಪಡುವಂತಹ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಈ ಹೋರಾಟ ಸ್ವತಂತ್ರ ಭಾರತದಲ್ಲಿ ನಡೆದಂಥ ಒಂದು ಸುದೀರ್ಘ ಮೀಸಲಾತಿ ಚಳುವಳಿ ಅಂತಂದ್ರೆ ತಪ್ಪಾಗೋದಿಲ್ಲ. ಈ ಕಲ್ಲು ಮುಳ್ಳಿನ ಹಾದಿಯಲ್ಲಿ ಸವೆಸಿದ ಪಾದಗಳೆಷ್ಟೋ, ಹರಿದ ಕಣ್ಣೀರೆಷ್ಟೋ, ಹಸಿದ ಹೊಟ್ಟೆಗಳೆಷ್ಟೋ, ಪೆಟ್ಟು ತಿಂದ ಮೈಗಳೆಷ್ಟೋ. ತಾರ್ಕಿಕ ಅಂತ್ಯ ದೊರೆತಿರುವಂಥ ಈ ಸಂದರ್ಭದಲ್ಲಿ ಹಿಂದಣ ಹೆಜ್ಜೆಗಳನ್ನು ಮೆಲುಕು ಹಾಕಿದ್ರೆ ಸಂತಸ ನೋವುಗಳಿಂದ ಬೆರೆತ ಬೆಚ್ಚನೆಯ ಕಂಬನಿ ಹರಿಯುತ್ತೆ. 30 ವರ್ಷಗಳ ಈ ಸುದೀರ್ಘ ಹೋರಾಟದ ಏಳು ಬೀಳುಗಳು ಮೈ ನಡುಗಿಸತ್ತೆ. ಇದು ಅಕ್ಷರಶಃ ಸಮುದಾಯದ ಗೆಲುವು, ಸ್ವಾಭಿಮಾನದ ಅಚ್ಚಳಿಯದ ಹೆಜ್ಜೆಯ ಗುರುತು. ಆಂಧ್ರದಲ್ಲಿ ಆರಂಭವಾದಂಥ ಮಾದಿಗ ದಂಡೋರ ಹೋರಾಟದ ಕಥೆ ಬದಿಗಿರಲಿ, ಕರ್ನಾಟಕದಲ್ಲಿ ನಡೆದ ಒಳ ಮೀಸಲಾತಿ ಹೋರಾಟದ ಚರಿತ್ರೆ ಈ ನೆಲದ ಅವಕಾಶ ವಂಚಿತರ ನೆತ್ತರನ್ನ ಕುದಿಸಿದೆ. ಈ ಆಂದೋಲನ ಸರ್ಕಾರಗಳನ್ನ ಕೆಡವಿದೆ, ಹೊಸ ಸರ್ಕಾರಗಳನ್ನ ತಂದಿದೆ, ರಾಜಕೀಯ ನಾಯಕರನ್ನ ವಿಚಲರನ್ನಾಗಿಸಿದೆ. ಚಳುವಳಿಯ ನೋವುಗಳನ್ನ ದಾಖಲಿಸುವ ಸಮಯ ಇದು. ಆಂಧ್ರದಲ್ಲಿ ಆರಂಭವಾದಂಥ ದಂಡೋರ ಕರ್ನಾಟಕಕ್ಕೂ ಕಾಲಿಡುತ್ತೆ. ಮಂದಕೃಷ್ಣ ಮಾದಿಗ ಅವರು ಮೊದಲಿನಿಂದಾನೂ ರಾಜಕೀಯ ಪಕ್ಷಗಳ ಮರ್ಜಿಯಲ್ಲಿ ಇದ್ದಾರೆ ಅಂತ ಗುರುತಿಸಿದ ಕರ್ನಾಟಕದ ಮಾದಿಗ ಮೀಸಲಾತಿ ಹೋರಾಟಗಾರರು ಭಿನ್ನ ಹೆಜ್ಜೆಗಳನ್ನ ಇಟ್ಟಿದ್ರು. 1997 ಸೆಪ್ಟೆಂಬರ್ 5ರಂದು ದಂಡೋರ ರಾಜಧಾನಿ ಬೆಂಗಳೂರಲ್ಲಿ ಉದ್ಘಾಟನೆ ಆಗತ್ತೆ. ಮಂದಕೃಷ್ಣರ ರಾಜಕೀಯ ನಿಲುವುಗಳು ಇಂದು ಹೇಗಿವೆಯೋ ಅಂದು ಕೂಡ ಹಾಗೆ ಇತ್ತು ಅನ್ನೋದನ್ನ ಹೋರಾಟಗಾರರು ಮೆಲುಕು ಹಾಕ್ತಾರೆ. ಹೀಗಾಗಿ 1997ರ ಅದೇ ದಿನ ರಾಯಚೂರಿನಲ್ಲಿ ಮಾದಿಗರ ಸ್ವಾಭಿಮಾನದ ಹೋರಾಟ ಶುರುವಾಗುತ್ತೆ. ಅದರ ಮುಂದುವರೆದ ಭಾಗವಾಗಿ 1998ರಲ್ಲಿ 2 ದಿನಗಳ ಕಾರ್ಯಾಗಾರ ರಾಯಚೂರಿನಲ್ಲಿ ನಡೆಯುತ್ತೆ. ಹುಬ್ಳಿ, ಧಾರವಾಡ ಸೇರಿದಂತೆ ಉತ್ತರ ಕರ್ನಾಟಕದ ಮೂಲೆ ಮೂಲೆಗಳಿಂದ ಸಮುದಾಯದ ಜನ ಹರಿದು ಬರ್ತಾರೆ. ಆಗ ಮಾದಿಗರನ್ನ ಸಂಘಟಿಸುತ್ತಿದ್ದವರು Congress ಸಿನ ಹಿರಿಯ ನಾಯಕ ಜಿ ರಾಮಕೃಷ್ಣ. ಆದರೆ ಪಕ್ಷಕ್ಕಿಂತ ಸಮುದಾಯ ಮುಖ್ಯ ಅನ್ನೋ ಖಚಿತತೆ ಅವರಿಗಿತ್ತು. ಅಂಬೇಡ್ಕರ್, ಕಾಶ್ಮೀರಾವ್ ಹಾದಿಯಲ್ಲಿ ಚಳುವಳಿ ನಡಿಬೇಕು, ಸಾಂಸ್ಕೃತಿಕ ತಳಹದಿಯೇ ಪ್ರಧಾನವಾಗಿರಬೇಕು ಅನ್ನೋ ಸ್ಪಷ್ಟತೆ ಹೋರಾಟಗಾರರಿಗಿತ್ತು. ಕಾರ್ಯಾಗಾರದ ಆ ರಾತ್ರಿ ಜಿ ರಾಮಕೃಷ್ಣ ಅಕ್ಷರಶಃ ಕಣ್ಣೀರು ಹಾಕಿದ್ರು. ಭಾವುಕರಾದ ಅವರು ಯುವ ಮಿತ್ರರ ಕೈ ಹಿಡಿದು ಗಳಗಳನೆ ಅಳುತ್ತಾ, ಈವರೆಗೆ ಒಬ್ಬನೇ ಇದ್ದೀನಿ ಅಂತ ಅನ್ಸಿತ್ತು, ನೀವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದು ನನ್ನನ್ನು ಭಾವುಕರನ್ನಾಗಿಸಿದೆ ಅಂತ ಹೇಳಿದರು. ದಂಡೋರ ಮತ್ತು ಸ್ವಾಭಿಮಾನಿ ಮಾದಿಗ ಹೋರಾಟ ಪ್ರತ್ಯೇಕ ಆಗಬಾರ್ದು, ಒಟ್ಟಿಗೆ ನಡೆಯಬೇಕನ್ನೋ ಆಶಯಗಳನ್ನ ಹೋರಾಟಗಾರರು ಹೊಂದಿದ್ದು ಸುಳ್ಳಲ್ಲ.
1999ರಲ್ಲಿ ಸಮಿತಿಯೊಂದು ರಚನೆ ಆಗತ್ತೆ. ಜಿ ರಾಮಕೃಷ್ಣ, ಎಚ್ ಆಂಜನೇಯ ಅವರ ಮುಂದಾಳತ್ವ ವಹಿಸಿದ್ರು. ಕೆಎಚ್ ಮುನಿಯಪ್ಪ ಅದರ ಭಾಗವಾಗಿದ್ರು. ತಮ್ಮ ಜಾತಿಯ ರಾಜಕೀಯ ಮಿತ್ರರು ಅಗ್ರೆಸಿವ್ ಆಗಿದ್ದಾಗಲೆಲ್ಲ ರಾಮಕೃಷ್ಣ ಅವರು ಬಡಿದೆಬ್ಬಿಸುವ ಕೆಲಸ ಮಾಡ್ತಾ ಇದ್ರು. ನೀವು ಜಾತಿ ಸಂಘಟನೆಗಳನ್ನ ಮಾಡ್ತಿದ್ದೀರಿ ಅಂತ ರಾಮಕೃಷ್ಣ ಅವರಿಗೆ Congress ಸಿನಿಂದ ನೋಟಿಸ್ಗಳು ಬಂದಾಗ ಚಳುವಳಿಯನ್ನ ಹುಡುಗರಿಗೆ ವಹಿಸುವ ನಿರ್ಧಾರಕ್ಕೆ ಬರ್ತಾರೆ. ಸರ್ಕಾರಿ ಉದ್ಯೋಗಗಳಿಂದ ಬಂದಂಥ ಹೋರಾಟಗಾರರೂ ಇದ್ರು. ಅಂಥವರ ಕೈಗೆ ಸಂಘಟನೆಯನ್ನು ಒಪ್ಪಿಸಿದ್ರು. 2002ರಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹುಟ್ಕೊಳ್ಳುತ್ತೆ. ಅದು 2002ರ ಆಗಸ್ಟ್ 15ರಂದು ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡ ಕಪ್ಪು ಬಾವುಟ ಪ್ರದರ್ಶನವು ಚಳುವಳಿಯ ಮಹತ್ವದ ಹೆಜ್ಜೆಗಳಲ್ಲಿ ಒಂದು. ಸ್ವಾತಂತ್ರ್ಯ ದಿನದಂದು ಅಪಾರ ಸಂಖ್ಯೆಯ ಕಪ್ಪು ಬಾವುಟಗಳು ಹಾರಾಡಿದ್ದು ನೋಡಿ ಅಂದಿನ Congress ಸರ್ಕಾರ ಬೆಚ್ಚಬಿದ್ದಿತ್ತು. ನಿನ್ನ ಎದುರಾಳಿಯನ್ನ ಸೋಲಿಸಲಾಗದಿದ್ರು ಅವನ ಎದೆಯಲ್ಲಿ ನಡುಕ ಹುಟ್ಟಿಸೋದನ್ನ ಬಿಡಬೇಡ ಅಂತ ಹೇಳಿದ್ದ ಕಾಶ್ಮೀರಾವ್ ಅವರ ಎಚ್ಚರಿಕೆ ನುಡಿಗೆ ಅನುಗುಣವಾಗಿ ರಾಜಕೀಯ ನಿರ್ಧಾರವನ್ನ ತೆಗೆದುಕೊಂಡಿತ್ತು ಸಮುದಾಯ. 2002ರಲ್ಲಿ ಎದುರಾದ ಹುಮನಾಬಾದ್ ಉಪಚುನಾವಣೆಯಲ್ಲಿ Congress ಸೋಲಿಸ್ತೇವೆ ಅನ್ನೋ ನಿರ್ಧಾರಕ್ಕೆ ಹೋರಾಟಗಾರರು ಬಂದಿದ್ದಕ್ಕೆ ಸರ್ಕಾರ ಬೆಚ್ಚಿತ್ತು. ಒಂದು ಸಣ್ಣ ರಾಜಕೀಯ ನಡೆ ಆಳುವಂತ ಪಕ್ಷಕ್ಕೆ ನಡುಕವನ್ನ ಹುಟ್ಟಿಸಿತ್ತು. ರಾಜ್ಯದ ದೊಡ್ಡ ದಲಿತ ಸಮುದಾಯದ ಪರಿಣಾಮ ಏನಾಗತ್ತೆ ಅನ್ನೋ ಆತಂಕ ಸರ್ಕಾರಕ್ಕಿತ್ತು. Congress ವಿರುದ್ಧ ಅಭಿಯಾನ ನಡೀತಾ ಇರೋದನ್ನ ಗಮನಿಸಿದ ಎಚ್ ಡಿ ದೇವೇಗೌಡ ಅವರು ಒಳ ಮೀಸಲಾತಿ ಹೋರಾಟಗಾರರ ಜೊತೆ ಮಾತಾಡೋಕೆ ಮುಂದಾಗಿರೋದಾಗಿ ಅಂದು ಸಿದ್ದರಾಮಯ್ಯನವರು ಹೋರಾಟಗಾರರಿಗೆ ಕರೆ ಮಾಡಿದ್ದನ್ನ ಚಳುವಳಿಯ ಮುಂದಾಳುಗಳು ನೆನಪಿಸ್ಕೊಳ್ತಾರೆ. ಹುಮನಾಬಾದ್ನಲ್ಲಿ Congress ಹೀನಾಯವಾಗಿ ಸೋಲನ್ನ ಕಂಡಿತು. ಇದರ ಅನುಭವದ ಆಧಾರದಲ್ಲಿ ಮತ್ತೊಮ್ಮೆ ಸರ್ಕಾರವನ್ನ ನಡುಗಿಸೋಕೆ ಹೆಜ್ಜೆ ಇಟ್ಟಿದ್ದು ಹುನಗುಂದ ಉಪಚುನಾವಣೆಯಲ್ಲಿ. Congress ಕ್ಯಾಂಡಿಡೇಟ್ ಅನ್ನ ಸೋಲಿಸ್ತೇವೆ ಅನ್ನೋ ಬಿರುಸಿನ ಪ್ರಚಾರಕ್ಕೆ ಮಾದಿಗ ಸಮುದಾಯ ಇಳಿತು. ಅಂದಿನ ಸಿಎಂ ಎಸ್.ಎಂ ಕೃಷ್ಣರಲ್ಲಿ ನಡುಕ ಹುಟ್ಟಿಸಿತ್ತು. ರಾಮಕೃಷ್ಣ ಅವರಿಗೆ ಕರೆ ಬಂದಿತ್ತು. ಹುಡುಗರನ್ನೆಲ್ಲ ತೋಟದ ಮನೆಯೊಂದಕ್ಕೆ ಕರೆದೊಯ್ದು ಒಂದೇ ಸಮನೆ ಕಣ್ಣೀರು ಹಾಕಿದ್ದಂತ ರಾಮಕೃಷ್ಣ ಅವರು ಸಿಎಂ ನಮ್ಮನ್ನ ಕರೆದಿದ್ದಾರೆ, ಆಲಮಟ್ಟಿ ಐಬಿಯಲ್ಲಿ ಮಾತುಕತೆ ನಡೆಯುತ್ತೆ ಅಂತ ಹೇಳಿದ್ರು. ಸಿಎಂ ಕೃಷ್ಣ ಅವರು ಮಾದಿಗರು ಇಷ್ಟು ಬಡವರಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಹೋರಾಟಗಾರರು ಕೊಟ್ಟ ಉತ್ತರಕ್ಕೆ ಮುಖ್ಯಮಂತ್ರಿ ತಬ್ಬಿಬ್ಬಾಗಿದ್ರು. ಸಾರ್, ಒಕ್ಕಲಿಗರು ಜಮೀನ್ದಾರರಾಗಿದ್ದೀರಿ, ಮಿಲ್ಲರ್ ಆಯೋಗ ಒಕ್ಕಲಿಗರಿಗೆ ಮೀಸಲಾತಿ ಕೊಡೋಕೆ ಮುಂದಾದಾಗ ಬ್ರಾಹ್ಮಣರು ಬೀದಿಗಿಳಿದಿದ್ರು, ಆಗ ಒಕ್ಕಲಿಗರು ಬ್ರಾಹ್ಮಣರ ವಿರುದ್ಧ ಹೋರಾಟ ಮಾಡಿದ್ರು, ಇದು ಇತಿಹಾಸ ಅನ್ನೋ ಮಾತನ್ನ ಕೇಳಿ ಸಿಎಂ SS ನನ್ನ ಅಜ್ಜನಿಗೆ ಅವಕಾಶ ಸಿಕ್ಕಿದ್ದೆ ಮಿಲ್ಲರ್ ಆಯೋಗದಿಂದಾಗಿ, ನಮ್ಮ ತಾತ ಜಮೀನ್ದಾರ ಆಗಿದ್ದೇ ಆಗ ಅಂತ ಹೇಳಿದ್ರು. ಹಾಗೇನೆ ಮುಂದುವರೆದು ದಯವಿಟ್ಟು ಹೋರಾಟವನ್ನ ನಿಲ್ಲಿಸಿ, ಚುನಾವಣೆಯಲ್ಲಿ Congress ಪಕ್ಷಕ್ಕೆ ಸಹಕರಿಸಿ, ಚುನಾವಣೆ ಮುಗಿದ ಮೇಲೆ ಸಮಿತಿ ರಚನೆ ಮಾಡ್ತೇವೆ ಅನ್ನೋ ಭರವಸೆಯನ್ನ ನೀಡ್ತಾರೆ.
ಚುನಾವಣೆಯಲ್ಲಿ Congress ಗೆಲ್ಲತ್ತೆ. ತಕ್ಷಣ ಕ್ರಮ ತೆಗೆದುಕೊಳ್ಳದಿದ್ದಾಗ ಸಮುದಾಯ 2003ರಲ್ಲಿ ಸಿಎಂ ಮನೆಗೆ ಮುತ್ತಿಗೆ ಹಾಕ್ತಾರೆ. ಅದರ ಭಾಗವಾಗಿ NY Hanumanthappa ಅವರ ಏಕ ಸದಸ್ಯ ಸಮಿತಿ ರಚನೆಯಾಗತ್ತೆ. ಆದರೆ ಇದು ಕಣ್ಣೊರೆಸೋ ತಂತ್ರ. ಹನುಮಂತಪ್ಪ ಮುಂದಿನ MP election candidate ಅನ್ನೋ ಆಕ್ರೋಶ ವ್ಯಕ್ತವಾಗತ್ತೆ. ಆಮೇಲೆ ಬಂದಿದ್ದು SG Ramakrishna ಸಮಿತಿ. ಅದು ಸರಿಯಾಗದಿದ್ದಾಗ ಮಳಿಮಠರನ್ನ ನೇಮಕ ಮಾಡಲಾಗತ್ತೆ. ಆದರೆ ಅನಾರೋಗ್ಯ ಕಾರಣ ಮಳಿಮಠ ಅವರು ಹಿಂದೆ ಸರಿತಾರೆ. ಮುಂದೆ ಆಗಿದ್ದು ಜಸ್ಟಿಸ್ SJ Sadashiv ಆಯೋಗ. ಆಗ ಧರಮ್ ಸಿಂಗ್ ಮುಖ್ಯಮಂತ್ರಿ. ಸದಾಶಿವ್ ಅವರ ಮನೆಗೆ ಹೋದ ಹೋರಾಟಗಾರರು ನೀವಷ್ಟೇ ನಿಷ್ಪಕ್ಷಪಾತವಾಗಿ ನ್ಯಾಯ ದೊರಕಿಸಿಕೊಡೋಕೆ ಸಾಧ್ಯ ಅಂತ ಮನವೊಲಿಸಿ ಕರ್ಕೊಂಡು ಬರ್ತಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಕೃಷ್ಣ ಅಧಿಕಾರ ಕಳ್ಕೊಂಡಾಗ ಕೇವಲ 2% ವೋಟನ್ನ ಚದುರಿದ್ರಿಂದ ನಾವು ಸೋಲನ್ನ ಕಂಡೆವು ಅಂತ ಹೇಳಿದ್ರಂತೆ. ಸದಾಶಿವ್ ಆಯೋಗದ ರಚನೆವರೆಗಿನ ಹೋರಾಟ ಒಂದು ಘಟ್ಟ ಆದ್ರೆ ಅದರ ನಂತರದ ಚಳುವಳಿ ಮತ್ತೊಂದು ಘಟ್ಟ. 2005ರಲ್ಲಿ ರಚನೆಯಾದ ಆಯೋಗ 2 ವರ್ಷದ ಸಮೀಕ್ಷಾ ಕಾರ್ಯದ ಮಿತಿ ಹೊಂದಿತ್ತಾದರೂ ಕೂಡ ಹಣಕಾಸು ಹಾಗೂ ಇನ್ನಿತರ ಸಮರ್ಪಕ ಸೌಲಭ್ಯ ದೊರೆಯದೆ 7 ವರ್ಷಗಳ ನಂತರ ವಿಳಂಬವಾಗಿ 2012ರ ಜೂನ್ನಲ್ಲಿ ತನ್ನ ಶಿಫಾರಸಿನ ವರದಿಯನ್ನ ನೀಡುತ್ತೆ. ಆಗ ಸದಾನಂದ ಗೌಡರು ಸಿಎಂ ವರದಿ ತೆರೆಯಲೇ ಇಲ್ಲ. ಅದರಲ್ಲಿನ ವರ್ಗೀಕರಣ ಸಾರಾಂಶ ರೂಪದಲ್ಲಿ ಪತ್ರಿಕೆಗಳಲ್ಲಿ ಅದು ವರದಿಯಾಗತ್ತೆ. ಜಾರಿಗೆ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಮಾದಿಗ ಸಮುದಾಯ ಮುಂದಾಗತ್ತೆ. ನಂತರ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗ್ತಾರೆ. ಆಗ ನಡೆದ ಬೆಳಗಾವಿ ಚಲೋದ ದುರಂತವನ್ನ ಚಳುವಳಿ ಮರೆಯೋದೇ ಇಲ್ಲ. ಡಿಸೆಂಬರ್ 11ನೇ ತಾರೀಕು ಬೆಳಗಾವಿ ಅಧಿವೇಶನದ ದಿನ. ರಾಜ್ಯದ ಮೂಲೆ ಮೂಲೆಯಿಂದ ಹೆಂಗಸರು ಮಕ್ಕಳೆಲ್ಲ ಬೆಳಗಾವಿಗೆ ಧಾವಿಸಿರ್ತಾರೆ. ಸರ್ಕಾರ ಅವರನ್ನ ತಡೆಯತ್ತೆ. ರೊಚ್ಚಿಗೆದ್ದ ಸಮುದಾಯ ಪೊಲೀಸರನ್ನ ಓಡಿಸ್ಕೊಂಡು ಹೋಗುತ್ತೆ. ಭೀಕರ ಲಾಠಿ ಚಾರ್ಜ್ನಲ್ಲಿ ನೂರಾರು ಜನ ಗಾಯಗೊಳ್ತಾರೆ. ಮುಖಂಡರ ಅರೆಸ್ಟ್ ಆಗತ್ತೆ. ಕನಕೇನಹಳ್ಳಿ ಲಕ್ಕಪ್ಪ ಎಂಬುವರು ಗಂಭೀರವಾಗಿ ಗಾಯಗೊಳ್ತಾರೆ. ತಿಂಗಳುಗಟ್ಟಲೆ ಸಮುದಾಯದ ಹೋರಾಟಗಾರರೇ ಅವರ ಮನೆಗೆ ರೇಷನ್ ಸರಬರಾಜು ಮಾಡಿದ್ದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ. ಡಿಸೆಂಬರ್ 11ನೇ ತಾರೀಖನ್ನ ಸಮುದಾಯ ಕರಾಳ ದಿನ ಅಂತ ಪರಿಗಣಿಸಿಲ್ಲ. ಸ್ವಾಭಿಮಾನದ ಕಿಚ್ಚನ್ನ ಹೆಚ್ಚಿಸಿದ ದಿನವಾಗಿ ಡಿಸೆಂಬರ್ 11 ದಾಖಲಾಗತ್ತೆ. ಇದನ್ನ ಬೆಳಗಾಂ ಕೊರೆಗಾಂವ್ ಅಂತ ಬಣ್ಣಿಸ್ತಾರೆ. ಯಾವ ಮುಖ್ಯಮಂತ್ರಿಯೂ ಸದಾಶಿವ್ ಆಯೋಗದ ಗಂಟನ ಬಿಚ್ಚಲೇ ಇಲ್ಲ. 2017ರಲ್ಲಿ ಮತ್ತೊಮ್ಮೆ ಪಾದಯಾತ್ರೆಗೆ ಸಮುದಾಯ ಕರೆ ಕೊಡುತ್ತೆ. ಕೂಡಲ ಸಂಗಮದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೆ ಸುದೀರ್ಘ ಕಾಲ್ನಡಿಗೆ ಹಮ್ಮಿಕೊಳ್ಳಲಾಗುತ್ತೆ. ನವೆಂಬರ್ 29ರಿಂದ ಆರಂಭವಾಗಿ ಡಿಸೆಂಬರ್ 11ಕ್ಕೆ ಬೆಂಗಳೂರನ್ನು ತಲುಪತ್ತೆ. ಆಗ್ಲೂ ಸರ್ಕಾರ ಕಿವಿಗೊಡ್ಲಿಲ್ಲ. ಸಿದ್ದರಾಮಯ್ಯ ಮುಂದಿನ ಚುನಾವಣೆಯಲ್ಲಿ ಸೋಲ್ತಾರೆ. JDS Congress ಸಮ್ಮಿಶ್ರ ಸರ್ಕಾರ ಬರುತ್ತೆ. HD Kumaraswamy CM. 2018 October 2ರಿಂದ October 12ರವರೆಗೆ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ನಡೆಸಲಾಗತ್ತೆ. ಆಮೇಲೆ ಆಪರೇಷನ್ ಕಮಲ ನಡೆದು ಸರ್ಕಾರ ಬದಲಾಗತ್ತೆ. ಯಡಿಯೂರಪ್ಪ ಸಿಎಂ ಆಗ್ತಾರೆ. ಅವರಾದ ಮೇಲೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಾರೆ. ಅವರು ಸಮುದಾಯದ ನೋವಿಗೆ ಸ್ಪಂದಿಸಲಿಲ್ಲ. 2022ರ ಡಿಸೆಂಬರ್ನಲ್ಲಿ ಮತ್ತೆ ಕಾಲ್ನಡಿಗೆ ಜಾಥಾವನ್ನ ಹಮ್ಮಿಕೊಳ್ಳಲಾಗತ್ತೆ. ದಸಂಸ ಕಟ್ಟಿದ ಬಿ ಕೃಷ್ಣಪ್ಪನವರ ಕರ್ಮಭೂಮಿ ಹರಿಹರದಿಂದ ಆರಂಭವಾಗಿ ಡಿಸೆಂಬರ್ 11ಕ್ಕೆ ಬೆಂಗಳೂರು ತಲುಪಿದ ಕಾಲ್ನಡಿಗೆಗೆ ಸಾವಿರಾರು ಜನ ಹರಿದು ಬರ್ತಾರೆ. ನೀಲಿ ಬಾವುಟಗಳು ಆರ್ಭಟಿಸುತ್ತೆ. ಸರ್ಕಾರದ ಪ್ರತಿನಿಧಿಯಾಗಿ ಬಂದ ಸೋಮಣ್ಣನಿಗೆ ಘೆರಾವ್ ಹಾಕಿ ಓಡಿಸಲಾಗತ್ತೆ. ಸಿಎಂ ಬರಬೇಕು ಅಂತ ಒತ್ತಾಯಿಸಲಾಗತ್ತೆ. ಹೋರಾಟಗಾರರ ಮೇಲೆ ಕೇಸನ್ನ ಜಡಿಯಲಾಗತ್ತೆ. ಬರೋಬ್ಬರಿ 111 ದಿನ ಸತ್ಯಾಗ್ರಹವನ್ನ ನಡೆಸಲಾಗತ್ತೆ. ಛಲವಾದಿ ಮಾದಿಗ ಸಮುದಾಯಗಳ ಒಗ್ಗಟ್ಟು ಈ ವೇದಿಕೆಯಲ್ಲಿ ಪ್ರದರ್ಶನವಾಗತ್ತೆ. ಆನಂತರ ಮಾಧುಸ್ವಾಮಿ ನೇತೃತ್ವದ ಕ್ಯಾಬಿನೆಟ್ ಸಬ್ ಕಮಿಟಿ ಆಗತ್ತೆ. ಅದು ಸದಾಶಿವ ಆಯೋಗದ ವರದಿಯನ್ನ ಮೂಲೆಗೆ ತಳ್ಳಿ ತನ್ನದೇ ಹೊಸ ರೀತಿಯ ವರ್ಗೀಕರಣವನ್ನ ತರಾತುರಿಯಲ್ಲಿ ಕೇಂದ್ರಕ್ಕೆ ಕಳಿಸತ್ತೆ. ಆಂಧ್ರ, ಪಂಜಾಬ್ ರಾಜ್ಯಗಳ ಅರ್ಜಿಗಳು ಸೇರಿದಂತೆ ವಿವಿಧ 23 ಮನವಿಗಳು ಸುಪ್ರೀಂ ಕೋರ್ಟ್ ಮುಂದೆ ಇದೆ ಅನ್ನೋ ನೆಪದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತರದೆ ಕೇಂದ್ರದಲ್ಲಿ 10 ವರ್ಷಗಳಿಂದ ಅಧಿಕಾರದಲ್ಲಿದ್ದಂಥ BJP ಸಮುದಾಯವನ್ನು ವಂಚಿಸುತ್ತೆ. ಆಂಧ್ರ, ಪಂಜಾಬ್ ರಾಜ್ಯಗಳ ಅರ್ಜಿಗಳು ಸೇರಿದಂತೆ ವಿವಿಧ 23 ಮನವಿಗಳು ಸುಪ್ರೀಂ ಕೋರ್ಟ್ ಮುಂದೆ ಇದೆ ಅನ್ನೋ ನೆಪದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತರದೆ ಕೇಂದ್ರದಲ್ಲಿ 10 ವರ್ಷಗಳಿಂದ ಅಧಿಕಾರದಲ್ಲಿದ್ದ BJP ಸಮುದಾಯವನ್ನು ವಂಚಿಸತ್ತೆ. ಅಂತೂ ಇಂತೂ ಅಂತಿಮವಾಗಿ ಕೋರ್ಟ್ ಆಗಸ್ಟ್ 1ರಂದು ತೀರ್ಪನ್ನ ನೀಡಿದೆ. ತ್ರಾಸದಾಯಕ ಕಾನೂನು ಹೋರಾಟ, ಅದರ ನೆಪದಲ್ಲಿ ಸರ್ಕಾರಗಳು ಆಡಿದ ನವರಂಗಿ ಆಟಗಳು, ಪರಿಶಿಷ್ಟರಲ್ಲಿನ ಸ್ಪೃಶ್ಯ ಜಾತಿಗಳಿಗೆ ಮನವರಿಕೆ ಮಾಡೋಕೆ ನಡೆದ ಪ್ರಯತ್ನ, ಮಾದಿಗ ಸಮುದಾಯ, ಛಲವಾದಿ ಸಮುದಾಯಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋದ ಮಹತ್ವದ ನಡೆಗಳು, ಇವೆಲ್ಲವೂ ಕರ್ನಾಟಕದಲ್ಲಿ ನಡೆದ ಒಳ ಮೀಸಲಾತಿ ಹೋರಾಟದ ಅವಿಸ್ಮರಣೀಯ ಹೆಜ್ಜೆ ಗುರುತುಗಳು. ಸಾವಿರಾರು ಕನಸುಗಾರರ, ನೂರಾರು ಹೋರಾಟಗಾರರ ಬೆವರು, ನೆತ್ತರು, ಕಂಬನಿ, ಅಸಹಾಯಕತೆ, ಛಲ, ನಿತ್ರಾಣ, ಹಸಿವು, ಮೂದಲಿಕೆ, ಗುಮಾನಿ ಎಲ್ಲವನ್ನ ಅನುಭವಿಸಿದ ಚಳುವಳಿಗೆ ಸುಪ್ರೀಂ ಕೋರ್ಟ್ ಒಂದು ಅಂತಿಮ ಸ್ವರೂಪವನ್ನು ಕೊಟ್ಟಿದೆ. ಕೆನೆ ಪದರದ ಪ್ರಸ್ತಾಪ ಮಾಡಿರೋದು ಒಂದು ಮಟ್ಟಿಗಿನ ಹಿನ್ನಡೆಯಾದರೂ ಕೂಡ ದಲಿತ ಸಮುದಾಯ ಅದನ್ನ ಪರಿಹರಿಸಿಕೊಳ್ಳುವ ಹಾದಿಯಲ್ಲಿ ನಡೆಯಲಿ. ಸರ್ಕಾರ ವಿವೇಚನಾಯುತವಾಗಿ ಮುಂದಿನ ಕ್ರಮವನ್ನ ಜರುಗಿಸಲಿ. ಕೆನೆ ಪದರದ ನೆಪದಲ್ಲಿ ಇದಕ್ಕೆ ಯಾರೂ ಅಡ್ಡಗಾಲು ಹಾಕದೇ ಇರಲಿ. ಅಂತಿಮವಾಗಿ ಸಮುದಾಯ ಗೆದ್ದಿದೆ, ಸಂವಿಧಾನ ಗೆದ್ದಿದೆ, ಸಾಮಾಜಿಕ ನ್ಯಾಯ ಗೆದ್ದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.